ಪ್ರವಾಹ ಪೀಡಿತ ತಾಲೂಕು ಅಂತ ಹೇಳಿ.
ಅಲ್ಲ, ಪ್ರವಾಹ ಪೀಡಿತ ಅನ್ನೋಕ್ಕೆ ನಾವು ಸರ್ವೆ ಮಾಡಿದ್ದೀವಿ. ನಾನು ಕೂಡ ಇಲ್ಲೇ ಇದ್ದೀನಿ, ಎಲ್ಲ ತಾಲೂಕಿನಲ್ಲಿ ಸರ್ವೆ ಮಾಡಿದ್ದೀವಿ. ನಮ್ಮಲ್ಲಿ ಬಹುತೇಕ, ಯಾಕಂದರೆ ಬೇರೆ ಕಡೆ ಏನಾಗಿತ್ತು, ಗ್ರೀನ್ ಗ್ರಾಮ್ ಭಾಳ ಇದೆ. 90,000 ಹೆಕ್ಟರ್, ಸುಮಾರು 1 ಲಕ್ಷ ಹೆಕ್ಟರ್ನಲ್ಲಿ ಸುಮಾರು 80% ಗ್ರೀನ್ ಗ್ರಾಮ್ ಇತ್ತು. ಅದಾದಮೇಲೆ ಒಂದು 5-10% ಬ್ಲ್ಯಾಕ್ ಗ್ರಾಮ್ ಇತ್ತು. ಅದಾದಮೇಲೆ ಸ್ವಲ್ಪ ಮಟ್ಟಿಗೆ ಕಾಟನು, ಸ್ವಲ್ಪ ಮಟ್ಟಿಗೆ ಸೋಯಾಬೀನು. ನಮ್ಮಲ್ಲಿ ಜಾಸ್ತಿ ನಾನೇ ಬಂದು ಸರ್ವೆ ಮಾಡೋದಂಥ ಸಂದರ್ಭದಲ್ಲಿ ಮೆಕ್ಕೆತೆನೆ ಆಗಿರಲಿ ಅಥವಾ ನಮ್ಮ ಕಬ್ಬು ಆಗಿರಲಿ, ಬೇರೆ ಬೆಳೆ ಯಾವುದು ನಮ್ಮಲ್ಲಿ ಕಲಘಟಗಿ ಮತಕ್ಷೇತ್ರದಲ್ಲಿ ಜಾಸ್ತಿ ಹಾನಿ ಆಗಿರಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಯಾವ್ದನ್ನ ಮಳೆಯಿಂದ ಹಾನಿಯಾಗಿದ್ದರೆ ಮತ್ತೆ ಪುನಃ ನಾವು ಏನೋ ಸಮೀಕ್ಷೆ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಮೂರು ಬೆಳೆಗಳನ್ನ ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರಗಳನ್ನ ತೆಗಿತಾ ಇಲ್ಲ
ಖರೀದಿ ಕೇಂದ್ರ
ಅಲ್ಲಿ ಇವತ್ತು ಖರೀದಿ ಕೇಂದ್ರ ಇಲ್ಲೇ ಕಲಘಟಗಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಅಂತಕ್ಕಂಥ
ಇವತ್ತು ಪ್ರಪ್ರಥಮದಲ್ಲಿ ಸೋಯಾಬೀನ್ ಖರೀದಿ ಮಾಡ್ಲಿಕ್ಕೆ ಕೇಳಿದ್ದೀವಿ. ರೈತರ ಒತ್ತಡ ಇದೆ, ಮೆಕ್ಕೆತೆನೆನ ಖರೀದಿ ಮಾಡಬೇಕು, ಮೆಕ್ಕೆಜೋಳನ ಖರೀದಿ ಮಾಡಬೇಕು ಎಂಬುದಿದೆ. ಅದನ್ನು ಸ್ವಲ್ಪ ಸರ್ವೆ ಮಾಡಿಬಿಟ್ಟು ಇವತ್ತು ಮಿನಿಸ್ಟ್ರಿಗೆ, ಕನ್ಸರ್ನ್ ಮಿನಿಸ್ಟ್ರಿಗೆ ನಾಳೆ ಕ್ಯಾಬಿನೆಟ್ ಇದೆ, ಮಾತನಾಡ್ತೀವಿ. ಅಲ್ಲಿಂದ ಸರ್ಕಾರದ ಆದೇಶ ಕೊಟ್ಟರೆ ಇಲ್ಲಿ ಕೂಡ ಮೆಕ್ಕೆತೆನೆ ಖರೀದಿ ಮಾಡ್ಲಿಕ್ಕೆ ಸ್ಟಾರ್ಟ್ ಪ್ರಾರಂಭ.
ಹೆಸರು ಉದ್ದು ಸರ್, ಪ್ರಮುಖ ಹೆಸರು.
ಹೆಸರು ಅಲ್ಲಿ ಇಲ್ಲಿದೆ, ಅದು ಖರೀದಿ
ಅಲ್ಲಲ್ಲ,
ರಿಜಿಸ್ಟ್ರೇಷನ್ ಆಲ್ರೆಡಿ ಆಗ್ತಾ ಇದೆ ಸರ್.
ಮಾಡ್ಬೋದು.
ಇನ್ನು ಸ್ಟಾರ್ಟ್ ಆಗ್ತಾ ಇಲ್ಲ ಸರ್.
ರಿಜಿಸ್ಟ್ರೇಷನ್ ಆಗಿದೆ ಸರ್.
ಖರೀದಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿಲ್ಲ ಸರ್, ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿಲ್ಲ.
ಹಾಂ,
ರಿಜಿಸ್ಟ್ರೇಷನ್ ಆಗಿದೆ.
ಅಲ್ಲ,
ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ
ರಿಜಿಸ್ಟ್ರೇಷನ್ ಆಗ್ತದೆ ಸರ್, ಬರೀ ಇನ್ನು
ಬುಧವಾರ ಸ್ಟಾರ್ಟ್.
ರಿಜಿಸ್ಟ್ರೇಷನ್ ಆಗಿದೆ. ಇನ್ನೊಂದು ನಾಳೆಯಿಂದ ಖರೀದಿ, ರಿಜಿಸ್ಟ್ರೇಷನ್ ಆದ್ಮೇಲೆ ಖರೀದಿ ಚಾಲೂ ಮಾಡ್ತೀವಿ.
ನಾಳೆ ಸರ್, ನಾಳೆ.
ಪ್ರಾಬ್ಲಮ್
ಇನ್ನೊಂದು
ಸರ್. ಈಗ ನವೆಂಬರ್ ಕ್ರಾಂತಿ ಬಗ್ಗೆ ಸಾಕಷ್ಟು ಚರ್ಚೆ
ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆಗ್ತದೆ. ಕೆಲವೊಬ್ರು ಹಳೆ ಸಚಿವರು ರಾಜೀನಾಮೆ ಕೊಟ್ಟು ಹೊಸಬ್ರನ್ನ,
ಅದು ಕ್ರಾಂತಿ ಏನಿದೆ, ಕ್ಯಾಬಿನೆಟ್ ರೀಶಫಲ್ ಆಗ್ತಕ್ಕಂಥದ್ದು, ಎಕ್ಸ್ಪಾನ್ಷನ್ ಆಗ್ತಕ್ಕಂಥ ಸಹಜ ಇದೆ. ಎವ್ರಿ ಸರ್ಕಾರ ಮಾಡುತ್ತೆ, ಮಾಡ್ತಾರೆ
ಅಲ್ಲ, ಹಳೆ ಕೆಲವು ಸಚಿವರು ರಾಜೀನಾಮೆ ಕೊಟ್ಟು ಹೊಸಬ್ರನ್ನ ಸಂಪುಟಕ್ಕೆ ಸೇರ್ಸ್ಕೊಂತಾರೆ ಅಂತ ಮಾತು.
ಅಲ್ರಿ. ಮತ್ತೆ ರೀಶಫಲ್ ಆಗ್ಬೇಕಂದ್ರೆ ಕೆಲವೊಮ್ಮೆ ತೆಗಿಲೇಬೇಕಲ್ಲ.
ಹಾಂ,
ರೀಶಫಲ್ ಆಗಬೇಕು, ಕ್ಯಾಬಿನೆಟ್ನ ರೀಶಫಲ್ ಮಾಡ್ಬೇಕಂದ್ರೆ ಕೆಲವ್ರನ್ನ ತೆಗಿಬೇಕು, ಕೆಲವ್ರನ್ನ ಹೊಸ ತಗೋಬೇಕು.
ಕೆಲವರು ತ್ಯಾಗಕ್ಕೆ ಸಿದ್ಧರಿದಾರೆ ಸರ್ ಕೆಲವು ಸಚಿವರು.
ಎಲ್ಲರೂ ತ್ಯಾಗಕ್ಕೆ ಸಿದ್ಧ ಇರಬೇಕು. ಎಲ್ಲರೂ ಹೈಕಮಾಂಡ್ ಏನು ಹೇಳುತ್ತೆ ನಾವೆಲ್ಲ ತಲೆ ಬಾಗ್ಬೇಕಾಗುತ್ತೆ.
ಪವರ್ ಶೇರಿಂಗ್ ವಿಚಾರ
ಸರ್, ಈಗ ರೈಸಿಂಗ್ karnataka ಈ ಕಾರ್ಯಕ್ರಮದಲ್ಲಿ ಸಿಎಂ ಅವರು ಒಂದು ಮಾತು ಹೇಳಿ ಸರ್, ಅಂದ್ರೆ ಈಗೇನು ಏನು 2028ಕ್ಕೂ ಸಹ ಕಂಟೆಸ್ಟ್ ಮಾಡ್ಲಿಕ್ಕೆ ನನಗೆ ಒತ್ತಡ ಇದೆ, ಆತ್ಮೀಯರು ಹೇಳ್ತಾ ಇದಾರೆ, ಜೊತೆಗೆ ಬೆಂಬಲಿಗರು ಹೇಳ್ತಾ ಇದಾರೆ, ಕಾರ್ಯಕರ್ತರು ಸಹ ಹೇಳ್ತಾ ಇದಾರೆ ಅಂತ ಹೇಳಿ.
ಸಿದ್ದರಾಮಯ್ಯನವರು ನನಗೆ ದೇವರಿನ ನೂರಾರು ಕಾಲ ಅವರಿಗೆ ಆಯುಷ್ಯವನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು. ಅವ್ರು ಎಲ್ಲಿವರೆಗೆ ಇದ್ದಾರೆ ರಾಜಕೀಯ ಜೀವನದಲ್ಲಿ ಯಾವಾಗಲೂ ಸದಾ ಅವ್ರು ಇರಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. I think he should never retire in politics because his requirement is always there. ಸಾರ್ವಜನಿಕ ಜೀವನದಲ್ಲಿ ಸಿದ್ದರಾಮಯ್ಯನವರು ಯಾವತ್ತೂ ರಾಜಕಾರಣದಲ್ಲಿ ಇರಬೇಕು, ಎಲ್ಲ ಚುನಾವಣೆಗಳು ಸ್ಪರ್ಧೆ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರಿಗೆ ನಾನು ತಮ್ಮ ಮುಖ ಅವ್ರ ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಕೂಡ ಮಾಡ್ಕೊಳ್ತೀನಿ. He should never retire from politics. Even if he wants, people will not allow him to retire.
Sir, 5 ವರ್ಷ ನಾನೇ ಸಿಎಂ ಅಂತಿದ್ರು ಸಿಎಂ, ಬಟ್ ಈಗ ಹೈಕಮಾಂಡ್ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಏನ್ ಸರ್?
ಈಗ ಹೈಕಮಾಂಡ್ ನಿರ್ಧಾರ
Sir, ಈಗ ಮುಖ್ಯಮಂತ್ರಿ ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದ್ಮೇಲೆ ನಾವೇನು ಮಾತಾಡ್ಬೇಕು ಈಗ ಅದಕ್ಕೆ?
ಅಲ್ಲ ಸರ್, ಎಲ್ಲ ಗೊಂದಲದ ವಾತಾವರಣ ಸೃಷ್ಟಿ ಆಗ್ತಾ ಇದೆ.
ಗೊಂದಲದ ವಾತಾವರಣ, ಹೈಕಮಾಂಡ್ನ ಅವ್ರು ಏನು ಹೇಳ್ತಾರೆ ನಾವು ಕೇಳ್ತೀವಿ ಅಂತ ಅರ್ಥ. ಗೊಂದಲ ಏನಿದೆ? ಗೊಂದಲ ನೀವು ಸೃಷ್ಟಿ ಮಾಡ್ತಿದ್ದಾರೆ. When somebody is telling high command ನಿರ್ಧಾರ ಅಂದಮೇಲೆ ಗೊಂದಲ ಏನಿದೆ ಅದರಲ್ಲಿ?
ಸರ್, ಮೊದಲು ನಾನೇ ಸಿಎಂ 5 ವರ್ಷನು ಅಂತ ಅಂದವರು ಈಗ ಏಕಾಏಕಿ
ಅಲ್ಲ ಸರ್, ಒಂದು 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇದ್ರು, ಈಗ ಹೈಕಮಾಂಡ್ ಅಂತ ಹೇಳ್ತಾರ ಸರ್.
ಅದಕ್ಕೇನು ಸಂಬಂಧ ಇದೆ?
ಹೈಕಮಾಂಡ್ ಅಂತ
ಅಲ್ಲ, ಹೇಳ್ಬಾರ್ದಂಗೆ ನಾನೇ ಸಿಎಂ ಅಂತ ಹೇಳಿದವರು ಹೈಕಮಾಂಡ್ ನಿರ್ಧಾರ ಅಂತ ತಪ್ಪೇನಿದೆ ಅದಕ್ಕೆ?
ಅಲ್ಲ,
It is left to him if it is his choice. High command ಏನು ತೀರ್ಮಾನ ಮಾಡ್ತಾರೆ, ಬದ್ಧರಿದ್ದ ಮುಖ್ಯಮಂತ್ರಿ ಹೇಳಿದ್ರೆ ಫೈನಲ್ ಆಗ್ಬೇಕು. ಅದು ಗೊಂದಲ ಏನಿದೆ?
ಸಿಎಂ
ಯಾವಾಗ ಆಗ್ಬೋದು ಸರ್?
ಹೈಕಮಾಂಡ್ ಏನಾದರೂ ಬದಲಾವಣೆ ಮಾಡುವಂತ ಸಾಧ್ಯತೆಗಳಿದಾವ?
ಬದಲಾವಣೆ ಮಾಡುವಂತ ಸಾಧ್ಯತೆ.
ಅಲ್ಲ, ನೀವು ಸ್ಪೆಕ್ಯುಲೇಷನ್ ಮಾಡ್ಕೋಬೋದು. ನಾವು ಅದನ್ನ ಹೇಳ್ತೀವಲ್ಲ, ಕೇಂದ್ರದಲ್ಲಿ ಯಾಕೆ ಬದಲಾವಣೆ ಆಗಬಾರ್ದು?
ನಿತಿನ್ ಗಡ್ಕರಿ ಅವ್ರು ಯಾಕೆ ಪ್ರಧಾನಮಂತ್ರಿ ಆಗಬಾರ್ದು? ಇಂಥವ್ರು ಕೇಳಬೇಕಲ್ಲ. ಅಲ್ಲಿ ಕೂಡ ಸ್ಪೆಕ್ಯುಲೇಷನ್ ಇದೆಯಲ್ಲ. ಚಂದ್ರಬಾಬು ನಾಯ್ಡು ಅವ್ರು ಯಾವತ್ತು ಬೇಕಿದ್ರೆ ಸರ್ಕಾರ ಬಳಸ್ಬೋದು, ಸಾಧ್ಯತೆ ಇಲ್ವಾ ಅಲ್ಲಿ? ಯಾಕಂದ್ರೆ 11 ವರ್ಷದಲ್ಲಿ ಈ ದೇಶದ ಇತಿಹಾಸವನ್ನು ತೆಗೆದು ನೋಡಿದ್ರೆ ಅತ್ಯಂತ ದುಸ್ತ ಪರಿಸ್ಥಿತಿಯಲ್ಲಿ ಈ ದೇಶ ಇದೆ. ಈ ದೇಶದ ಇವತ್ತು ವ್ಯವಸ್ಥೆಯನ್ನು ನೋಡಿದ್ರೆ ದುಸ್ತ ಪರಿಸ್ಥಿತಿಯಲ್ಲಿ ಇದೀವಿ ನಾವು. ಅದಕ್ಕೆ ಪ್ರಧಾನಮಂತ್ರಿಯವರು 11 ವರ್ಷ ಮೋದಿ ಸಾಹೇಬರು ಫೇಲ್ ಆಗಿದ್ದಾರೆ. ಅವ್ರ ಪಕ್ಷದಲ್ಲಿರ್ತಕ್ಕಂಥ ಒಂದು ನಿತಿನ್ ಗಡ್ಕರಿ ಅವರಿಗೆ ಅವಕಾಶ ಕೊಡ್ಬೇಕಂತ ನನ್ನ ವಾದ.